NAYANA BHARGAVA NEWS ಮುಖ್ಯಾಂಶಗಳು. ಮಕ್ಕಳಿಗೆ ಯೋಗ್ಯ ಶಿಕ್ಷಣವನ್ನು ನೀಡಿ ಶ್ರೀ ಸಿದ್ದಲಿಂಗ ಶಿವಾಚಾರ್ಯರು. ವಿದ್ಯಾಜ್ಯೋತಿ ಪಬ್ಲಿಕ್ ಸ್ಕೂಲ್ನ ದ್ವಿತೀಯ ವಾರ್ಷಿಕೋತ್ಸವ. ವಾರ್ತೆಗಳ ವಿವರ. ಜೀವನದಲ್ಲಿ ದುಡ್ಡಿಗೆ ಅತಿ ಹೆಚ್ಚು ಮಹತ್ವವನ್ನು ನೀಡಬಾರದು, ಮಕ್ಕಳಿಗೆ ಯೋಗ್ಯ ಶಿಕ್ಷಣವನ್ನು ನೀಡಬೇಕು ಎಂದು ಬಿಲ್ಕೆರೂರು ಬಿಲ್ವಾಶ್ರಮದ ಹಿರೇಮಠದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಅವರು ಸೋಮವಾರ ಮುದ್ದೇಬಿಹಾಳ ಪಟ್ಟಣದ ಮಾರುತಿ ನಗರದಲ್ಲಿನ ವಿದ್ಯಾಜ್ಯೋತಿ ಪಬ್ಲಿಕ್ ಸ್ಕೂಲ್ನ ದ್ವಿತೀಯ ವಾರ್ಷಿಕೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ದುಡ್ಡೇ ದೊಡ್ಡಪ್ಪನಾದರೆ ವಿದ್ಯೆ ಅದರಪ್ಪವೆಂಬುದು ಅರಿತು ಮಕ್ಕಳಲ್ಲಿ ಸಂಸ್ಕೃತಿ ಮೂಡಿಸುವ ಶಿಕ್ಷಣವನ್ನ ನೀಡಬೇಕು ಎಂದರು.
ನಾವು ಬಹಳ ಮಹತ್ವ ಕೊಡೋದು ಯಾವುದಕ್ಕೆ ಅಂತಂದ್ರೆ ದುಡ್ಡಿಗೆ ಮಹತ್ವವನ್ನ ಕೊಡ್ತೀವಿ. ನಾವು ಹೇಳ್ತಿರ್ತೀವಿ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಿರ್ತಾರೆ. ಆದ್ರ ಇನ್ನೊಂದು ಮಾತು ಹೇಳ್ತಾರ, ವಿದ್ಯೆ ಅದರಪ್ಪ ಅಂತ ಹೇಳ್ತಾರೆ. ನಾವು ಮಕ್ಕಳಿಗೆ ಬಹಳ ದುಡ್ಡು ಗಳಿಸಿಡುವಂತ ವ್ಯವಸ್ಥೆಯನ್ನ ನೋಡ್ತೀವಿ. ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡ್ಲಿಲ್ಲ ಅಂತಂದ್ರ ನೀವು ಎಷ್ಟೇ ದುಡ್ಡು ಗಳಿಸಿಟ್ಟಿದ್ರು ಕೂಡ ಆ ಮಗು ಮುಂದೊಂದು ದಿವಸ ಬೇಗನೆ ಆ ಹಣವನ್ನ ಕಳೀತಕ್ಕಂಥ, ಸಂಪತ್ತನ್ನ ಕಳೀತಕ್ಕಂಥ ವ್ಯವಸ್ಥೆಯನ್ನ ನೋಡ್ತೀವಿ ನಾವು. ಅದಕ್ಕ ದುಡ್ಡಿಗಾಗಿ ಬಹಳ ಮಹತ್ವವನ್ನ ಕೊಡೋದಕ್ಕಿಂತಲೂ ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡುವುದರ ಮೂಲಕ, ಸಂಸ್ಕೃತಿ ಭರಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ನೀಡುವುದರ ಮೂಲಕ ನಾವು ಮಕ್ಕಳನ್ನ ಬೆಳೆಸಿದೀವಿ ಅಂತಂದ್ರೆ ಅದೇ ನಮ್ಮ ಸಂಪತ್ತು ಅನ್ನುವಂಥ ಭಾವನೆಯನ್ನ ಕಟ್ಕೋಬೇಕು ನಾವು.
ಸಮಾಜ ಸೇವಕ ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಇಂದಿನ ಮಕ್ಕಳಲ್ಲಿ ಸಂಸ್ಕಾರ ಕಡಿಮೆ ಆಗುತ್ತಿದೆ. ಮಕ್ಕಳಿಗೆ ವಿದ್ಯೆಯೊಂದಿಗೆ ಸಂಸ್ಕಾರವನ್ನ ಕಲಿಸಬೇಕು. ಇಂದು ದೊಡ್ಡ ನಗರಗಳಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಲು ಸಂಸ್ಕಾರದ ಕೊರತೆ ಕಾರಣವಾಗಿದೆ. ಹೀಗಾಗಿ ಮಕ್ಕಳಿಗೆ ಅವಿಭಕ್ತ ಕುಟುಂಬದ ಮಹತ್ವ ಮತ್ತು ದೇಶದ ದಾರ್ಶನಿಕರ ಜೀವನ ವೃತ್ತಾಂತಗಳನ್ನ ಪಾಠದಂತೆ ಕಲಿಸಬೇಕು ಎಂದರು.
ನಮ್ಮ ಮಕ್ಕಳಿಗೆ ಎಷ್ಟು ಶಿಕ್ಷಣ ಕೊಡ್ತೀವೋ ಅದರ ಜೊತೆಗೆ ಸಂಸ್ಕಾರನೂ ಕೊಡ್ಬೇಕು. ನಾವು ಬರೀ ಚಲೋ ಚಲೋ ಸ್ಕೂಲ್ನಲ್ಲಿ ಓದಿಸ್ತೀವಿ, ಎಲ್ಲಾನು ಮಾಡ್ತೀವಿ. ಆ ಮಕ್ಕಳಲ್ಲಿ ಸಂಸ್ಕಾರನೇ ಇಲ್ಲ ಅಂತಂದ್ರೆ ನಾಳೆ ಏನಾಗ್ತದಪ್ಪ ಅಂತಂದ್ರೆ ಹೊರದೇಶದಲ್ಲಿದ್ದಂತಹ ಏನಿವತ್ತು ಅನಾಥ ಆಶ್ರಮಗಳು ಅಂತ ಕರಿತೀವಿ. ಯಾರಪ್ಪ ಅಂದ್ರೆ ವಯಸ್ಸಾದ್ಮೇಲೆ ವೃದ್ಧಾಶ್ರಮಗಳು. ಆ ವೃದ್ಧಾಶ್ರಮಗಳು ಇವತ್ತು ಈ ಭಾರತ ದೇಶಕ್ಕೆ ಬರ್ತಾ ಇದಾವೆ. ಯಾಕೆಂತಂದ್ರೆ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿ ಏನಪ್ಪಾ ಅಂದ್ರೆ ತಂದೆ ತಾಯಿಯನ್ನೇ ದೇವರು ಅಂತ ಪೂಜಿಸುವಂತ ಸಂಸ್ಕೃತಿ ಇದು.
ಅಂತಹ ಸಂಸ್ಕೃತಿ ಇವತ್ತು ನಮ್ಮ ದೇಶದಲ್ಲಿ ಉಳಿಬೇಕಾಗಿದೆ ಇದ್ದಾನೆ. ಇವತ್ತು ಮೊದಲು ಮಕ್ಕಳಿಗೆ ಸಂಸ್ಕಾರ ಕೊಡಿ ಅನ್ನುವಂತ ಮಾತನ್ನು ಹೇಳಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿ ಎಸ್ಬಿ ಚಲವಾದಿ, ಪ್ರಗತಿಪರ ರೈತ ಅರವಿಂದ ಕೊಪ್ಪ, ಸರ್ಕಾರಿ ಕಾಲೇಜಿನ ಉಪನ್ಯಾಸಕ ಎಂಎಚ್ ಹಾಲ್ಯಾಳ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ವೈಎಚ್ ವಿಜಯಕರ್ ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡದೆ ಮಕ್ಕಳನ್ನ ಸಮಾಜಕ್ಕೆ ಆಸ್ತಿಯನ್ನಾಗಿಸಬೇಕು. ಮಕ್ಕಳಿಗೆ ಅಕ್ಷರದ ಬೆಳಕು ನೀಡಿ ಪ್ರೋತ್ಸಾಹಿಸುವ ಕೆಲಸವಾಗಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ರಕ್ತಹೀನತೆಯಿಂದ ಬಳಲುತ್ತಿರುವುದು ಕಂಡುಬರುತ್ತಿದೆ. ಶಿಕ್ಷಣ ಮಕ್ಕಳನ್ನ ಮಾನಸಿಕ, ದೈಹಿಕ, ಬೌದ್ಧಿಕವಾಗಿ ಬಲಿಷ್ಠವಾಗಿಸಬೇಕು. ಆದರೆ ಮಕ್ಕಳು ದೈಹಿಕ ಮತ್ತು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿರುವ ಕುರಿತು ಅವರು ಕಳವಳವನ್ನು ವ್ಯಕ್ತಪಡಿಸಿದರು.
ಗೊತ್ತಾಗ್ತಿದೆ 2 ವರ್ಷದಲ್ಲಿ ಯಾವ ರೀತಿ ಶಾಲೆ ಬೆಳೆದಿದೆ ಅಂತ ಹೇಳಿ. ನೀವೆಲ್ಲರೂ ಇಲ್ಲಿ ಮಕ್ಕಳಿಗಾಗಿ ಆಸ್ತಿ ಮಾಡಲಾರ್ದ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ತಾ ಇರೋದು ಗಮನಕ್ಕೆ ಬರ್ತಾ ಇದೆ. ಇಲ್ಲಿಯ ವಿದ್ಯಾರ್ಥಿಗಳು ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಗುರುಗಳು ಅತ್ಯಂತ ಉತ್ತಮ ರೀತಿಯಿಂದ ಕಲಿಸ್ತಾ ಇದ್ದಾರೆ. ಶಾಲೆ ಅತ್ಯಂತ ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ. ಈ ಶಾಲೆ ಇನ್ನೂ ಹೆಚ್ಚಿನ ರೀತಿಯಿಂದ ಬೆಳೀಲಿ ಅಂತ ಆಶಿಸಿ.
ಈ ಶಾಲೆ ಗುರುಮಠ ಅವರು ಹೇಳಿದ ಹಾಗೆ ಪ್ರಥಮವಾಗಿ ಇದನ್ನ ಅನುಮತಿ ತೆಗೆದುಕೊಳ್ಳುವಾಗ ಅವರು ಹಿಂಜರಿತದಿಂದ ಅನುಮತಿಯನ್ನು ತೆಗೆದುಕೊಂಡ್ರು. ಆಗ ನಾ ಹೇಳಿದೆ, ಇಲ್ಲ ನೀವು ಪ್ರಯತ್ನ ಮಾಡಿ, MA B.Ed ಆದಂತವರು ತಾವು ಸಾಕಷ್ಟು ಜ್ಞಾನವನ್ನ ಹೊಂದಿದ್ರಿ. ಆ ಜ್ಞಾನವನ್ನ ಮಕ್ಕಳಿಗೆ ದಾರಿ ಎರೆಯುವಂತ ಕೆಲಸವನ್ನ ನೀವು ಮಾಡಿದ್ರೆ ಆ ಸಮಾಜಕ್ಕೆ ಒಳ್ಳೇದಾಗುತ್ತೆ. ಮಕ್ಕಳಿಗೆ ಅಕ್ಷರದ ಬೆಳಕನ್ನ ನೀವು ಚೆಲ್ಲಿದ್ದೆ ಆದ್ರೆ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ಒಂದು ಉನ್ನತದ ಸ್ಥಾನವನ್ನ ಗೆಲ್ಲಲಿಕ್ಕೆ ಸಾಧ್ಯ, ಹೊಂದಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಹೇಳಿ ಅವರು.
180 ಮಕ್ಕಳಿಗೆ ಅನಿಮಿಯಾ ಇದೆ, ಅಂದ್ರೆ ರಕ್ತಹೀನತೆ ಇದೆ. ಇದರ ಅರ್ಥ ಮಾಡ್ಕೋರಿ. ನಮ್ಮ ಮಕ್ಕಳು ಮೂರು ಸಿದ್ಧಾಂತ, ನಮ್ಮ ಶಿಕ್ಷಣ ಮೂರದ ಮೇಲೆ ನಿಲ್ಬೇಕು. ಒಂದೇದು ಶಿಕ್ಷಣ ನಮ್ಮ ಮಕ್ಕಳನ್ನ ಬಲಿಷ್ಠ ಮಾಡ್ಬೇಕು. ಹೆಂಗ್ ಬಲಿಷ್ಠ ಮಾಡುದಂದ್ರೆ ದೈಹಿಕವಾಗಿ ಬಲಿಷ್ಠ ಮಾಡ್ಬೇಕ, ಮಾನಸಿಕವಾಗಿ ಬಲಿಷ್ಠ ಮಾಡ್ಬೇಕ, ಬೌದ್ಧಿಕವಾಗಿ ಬಲಿಷ್ಠ ಮಾಡ್ಬೇಕ. ನೀವೆಲ್ಲಾ ಕೂಡಿ ಎಲ್ಲಿ ಓಡ್ಸಾಕತ್ತೀರಿ ಮಗನನ್ನ? ಬೌದ್ಧಿಕವಾಗಿ ಬಲಿಷ್ಠ ಮಾಡಾಕ್ ಹೊಂಟೀರಿ, ದೈಹಿಕವಾಗಿ ಮಾನಸಿಕವಾಗಿ ಮಕ್ಕಳು ಬಳಲಾಕತ್ತಾರು. ಇದು ತಪ್ಪಬೇಕು. ಇದು ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು. ಗುರುಗಳು ಬರ್ತಕ್ಕಂಥ ದಿನದೊಳಗೆ ಮಕ್ಕಳಿಗೆ ದೈಹಿಕ ಮಾನಸಿಕಕ್ಕೆ ಒತ್ತು ಕೊಟ್ಟ ಆಮೇಲೆ ಬೌದ್ಧಿಕಕ್ಕೆ ಹೋಗ್ತಕ್ಕಂಥ ಸಂಸ್ಥೆ ಒಂದ ಒಂದಿತ್ತಂದ್ರೆ ಅದು ಮುದ್ದೇಬಿಹಾಳದಲ್ಲಿ ನಿಮ್ದಾಗಿ ಪರಿವರ್ತನೆ ಆಗ್ಲಿ ಅಂತಕ್ಕಂಥ ಆಶಯ ನಂದು.
ಅದಕ್ಕಾಗಿ ಶಿಕ್ಷಣ ಅಂದ್ರೆ ಅದು ಬೇಸಿಕ್ ಎಜುಕೇಶನ್. ಮಕ್ಕಳಿಗೆ ಸಂಪೂರ್ಣವಾಗಿ ಅವರ ಅಂತರಂಗದಿಂದ ಅದು ಒಡಮೂಡಬೇಕು. ಕೇವಲ ಗಿಳಿಪಾಠವಾಗದಂತೆ ಆ ಶಿಕ್ಷಣ ನಡಿಬೇಕು. ಆ ರೀತಿಯ ನೈಜವಾದಂತ ಶಿಕ್ಷಣ ಸಿಗಬೇಕು ಅಂದ್ರೆ ಅದು ವಿದ್ಯಾಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಎನ್ನುವಂಥದ್ದನ್ನ ನಾವು ಇವತ್ತು ಮನ.
ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಪದಕ ನೀಡಿ ಅಭಿನಂದಿಸಿದರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಪುರಸ್ಕರಿಸಲಾಯಿತು.
ದ್ವಿತೀಯ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಚಿಣ್ಣರು ದೇಶಭಕ್ತಿ ಗೀತೆ, ಭಾವಗೀತೆಗಳಿಗೆ ನೃತ್ಯವನ್ನ ಮಾಡಿ ರಂಜಿಸಿದರು. ಶ್ರೀಲಾಲಲಿಂಗೇಶ್ವರ ಶರಣರು ಸಾನ್ನಿಧ್ಯವನ್ನು ವಹಿಸಿದ್ದರು. ವಿದ್ಯುತ್ ಇಲಾಖೆಯ ಎಡಬಲಿ ರಾಜಶೇಖರ ಹದಿಮನಿ ಉಪಸ್ಥಿತರಿದ್ದರು. ಸಂಗೀತ ಸೇವೆಯನ್ನ ಸಂಗಮೇಶ್ ವಣಗಿ, ಮಹಾಲಿಂಗಪ್ಪ ಹೂಗಾರ್ ಬಳಗ ಮಾಡಿದರು. ಪ್ರಾಸ್ತಾವಿಕವಾಗಿ ಶಾಲೆಯ ಕಾರ್ಯಾಧ್ಯಕ್ಷ ವೀರೇಶ್ ಗುರುಮಠ್ ಮಾತನಾಡಿದರು. ಶಾಲೆ ನಡೆದು ಬಂದ ದಾರಿಯ ಕುರಿತು ದೃಶ್ಯ ರೂಪದಲ್ಲಿ ಪ್ರದರ್ಶನವನ್ನ ಈ ವೇಳೆ ಮಾಡಲಾಯಿತು.
ಸಂಸ್ಥೆಯಲ್ಲಿ 38 ಮಕ್ಕಳು, ಬರೀ 6,500 ರೂಪಾಯಿ ಫೀ ಹಣದಲ್ಲಿ ಸಂಸ್ಥೆ ನಡೆಸೋದು ಬಹಳ ಕಷ್ಟ ಅಂತೇಳಿ, ಬೇಡ ಬೇಡಪ್ಪ ಇದು ಸುಮ್ಮನೆ ಟ್ಯೂಷನ್ ಕ್ಲಾಸ್ ಮಾಡ್ಬಿಡೋಣ ಅಂತೇಳಿ ವಿಚಾರ ಮಾಡಿದ್ವಿ. ಅವಾಗ ನನ್ನ ಗುರುಗಳಾಗಿರ್ತಕ್ಕಂಥ SB Chalavadi sir ಹೇಳಿದ್ರು, ನೀನೊಬ್ಬ ವೆಲ್ ಎಜುಕೇಟೆಡ್ ಅದಿ, ಸಂಸ್ಥೆ ಮಾಡು, ಮುನ್ನೋಗು, ಏನಾದ್ರೂ ಆಗ್ತದ ನೋಡೋಣ ಅಂತೇಳಿ ಪರ್ಮಿಷನ್ ಕೊಡಕ್ ಫೈಲ್ ರೆಡಿ ಮಾಡ್ಕೊಟ್ಟಾಗ ನಾನು ಮತ್ತೆ ಬಸವರಾಜ್ ಸರ್ ಏನ್ ಮಾಡಿದ್ರು, ಇಲ್ಲ ಸರ್ ನಾನು ಊರಿಗೆ ಹೋಗ್ಬಿಡ್ತೀನಿ, ಸಂಸ್ಥೆ ಈ ಕರೋನಾದಲ್ಲಿ ಸಂಸ್ಥೆ ನಡೆದಿಲ್ಲ, ಏನ್ ಮಾಡೋದು ಅಂತೇಳಿ ವಿಚಾರ ಮಾಡಿ ಬಿಟ್ಟು ಹೋಗಕ್ ರೆಡಿ ಆದ್ರು. ನಾನು ಏನಂದೆ, ಇಲ್ಲ ಕರೋನಾದಾಗ ಏನು ಮಾಡಕ್ಕಾಗಲ್ಲ, ಒಂದ್ ಸ್ವಲ್ಪ ದಿವಸ ತಾಳ್ಮೆಯಿಂದ ನೋಡೋಣ. 48 ಮಕ್ಕಳು ಬಿದರ್ಕುಂದಿಯಿಂದನೇ ಬರ್ತಾವು. ಯಾವತ್ತೂ ಈ ಸಂಸ್ಥೆ ಈ ಬಿದರಕುಂದಿ ಗ್ರಾಮದ ಎಲ್ಲ ಪಾಲಕರಿಗೂ ಚಿರಋಣಿಯಾಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ಲೋಕಲ್ದಿಂದ ಒಂದು 30 ಮಕ್ಕಳು ಬರ್ತಾವ. ಆ ಪಾಲಕರಿಗೂ ನಾನು ಯಾವತ್ತೂ ಈ ಸಂಸ್ಥೆ ನಿಮಗೆ ಚಿರಋಣಿ ಆಗಿರ್ತದೆ. ಮುಂಬರುವ ದಿನದೊಳಗೆ ಇನ್ನೊಂದು ಸ್ವಲ್ಪ ಸಂಸ್ಥೆಗೆ ನಿಮ್ಮೆಲ್ಲರ ಸಹಕಾರ ಈ ಸಂಸ್ಥೆ ಬಡ ಸಂಸ್ಥೆ ಮೇಲೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೈ ಮುಗಿದು ಬೇಡ್ಕೊತೀನಿ.
ಶಾಲೆಯ ಸಂಚಾಲಕ ಬಸವರಾಜ್ ಕತ್ತಿ ಸ್ವಾಗತಿಸಿದರು. ಗೋಪಾಲ್ ಹೂಗಾರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಮುಖ್ಯ ಗುರುಮಾತೆ ಭಾವನಾ ಕತ್ತಿ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಪಾಲಕರು ಚಿಣ್ಣರ ಚಿಲಿಪಿಲಿ ಕಾರ್ಯಕ್ರಮವನ್ನು ವೀಕ್ಷಿಸಿದರು.